Number 10, China's Zhen Tower. ಈ ಚೀನಾದ ಜೆನ್ ಕಟ್ಟಡವು ಚೀನಾದ ಬೈಜಿಂಗ್ ಸಿಟಿನಲ್ಲಿದೆ. ಇದು ಸರಿಸುಮಾರು 528 ಮೀಟರ್, ಅಂದರೆ ಸುಮಾರು 1732 ಅಡಿಗಳಷ್ಟು ಎತ್ತರವಾಗಿದೆ. ಇದರಲ್ಲಿ 108 ಫ್ಲೋರ್ಗಳಿವೆ. ಇದು ಪ್ರಪಂಚದ 10ನೇ ಎತ್ತರವಾದ ಕಟ್ಟಡವಾಗಿದೆ. ಇದನ್ನು ಚೀನಾದವರು ಕಚೇರಿಯನ್ನಾಗಿ ಬಳಸುತ್ತಾರೆ. ಇದನ್ನು 2018ರಲ್ಲಿ ನಿರ್ಮಿಸಲಾಗಿದೆ. Number 9, Tianjin City of Finance Centre. ಇದು ಚೀನಾದ ಟಿಯಾನ್ಜಿನ್ ಸಿಟಿನಲ್ಲಿದೆ. ಇದರ ಎತ್ತರ ಸರಿಸುಮಾರು 530 ಮೀಟರ್, ಅಂದರೆ 1739 ಅಡಿಗಳಷ್ಟು ಎತ್ತರ. ಇದರಲ್ಲಿ ಟೋಟಲ್ ಆಗಿ 97 ಫ್ಲೋರ್ಗಳಿವೆ. ಇದನ್ನು 2019ರಲ್ಲಿ ನಿರ್ಮಿಸಿದ್ದಾರೆ. ಇದನ್ನು ಹೋಟೆಲ್, ಕಚೇರಿ, ಪಿಜಿಯನ್ನಾಗಿ ಬಳಸುತ್ತಾರೆ. ಇದು ಪ್ರಪಂಚದ ಒಂಬತ್ತನೇ ಎತ್ತರವಾದ ಕಟ್ಟಡವಾಗಿದೆ. Number 8, Guangzhou City of Finance Centre. ಇದು ಚೀನಾದ ಗ್ವಾಂಗಜೌ ಸ್ಥಳದಲ್ಲಿದೆ. ಇದರ ಎತ್ತರ ಸರಿಸುಮಾರು 530 ಮೀಟರ್, ಅಂದರೆ 1739 ಅಡಿಗಳಷ್ಟು ಎತ್ತರವಿದೆ. ಇದರಲ್ಲಿ ಟೋಟಲ್ ಆಗಿ 111 ಫ್ಲೋರ್ಗಳಿವೆ. ಇದನ್ನು 2016ರಲ್ಲಿ ಕಟ್ಟಿದ್ದಾರೆ. ಇದನ್ನು ಹೋಟೆಲ್, ಪಿಜಿಯನ್ನಾಗಿ ಬಳಸುತ್ತಾರೆ. ಇದು ಪ್ರಪಂಚದ ಎಂಟನೇ ಅತಿ ಎತ್ತರವಾದ ಕಟ್ಟಡವಾಗಿದೆ. Number 7, One World Trade Center. ಇದು ಅಮೆರಿಕದ ನ್ಯೂಯಾರ್ಕ್ ಸಿಟಿನಲ್ಲಿದೆ. ಇದು ಸರಿಸುಮಾರು 541 ಮೀಟರ್, ಅಂದರೆ 1776 ಅಡಿಗಳಷ್ಟು ಎತ್ತರವಿದ್ದು, 104 ಫ್ಲೋರ್ಗಳನ್ನು ಹೊಂದಿದೆ. ಇದನ್ನು 2014ರಲ್ಲಿ ನಿರ್ಮಿಸಲಾಗಿದೆ. ಇದನ್ನು ಒಂದು ಕಚೇರಿ, ವೀಕ್ಷಣಾ ಗ್ಯಾಲರಿಯನ್ನಾಗಿ ಬಳಸುತ್ತಾರೆ. ಇದು ಪ್ರಪಂಚದ ಏಳನೇ ಅತಿ ಎತ್ತರವಾದ ಕಟ್ಟಡವಾಗಿದೆ. Number 6, Lotte World Tower. ಇದು ದಕ್ಷಿಣ ಕೊರಿಯಾದ ಸಿಯೋಲ್ ಸಿಟಿಯಲ್ಲಿದೆ. ಇದು ಸರಿಸುಮಾರು 555 ಮೀಟರ್, ಅಂದರೆ 1819 ಅಡಿಗಳಷ್ಟು ಎತ್ತರವಿದ್ದು, 123 ಫ್ಲೋರ್ಗಳನ್ನು ಹೊಂದಿದೆ. ಇದನ್ನು 2016ರಲ್ಲಿ ನಿರ್ಮಿಸಿದ್ದಾರೆ. ಇದನ್ನು ಪಿಜಿ, ಶಾಪಿಂಗ್ ಮಾಲ್, ಹೋಟೆಲ್ಗಳನ್ನಾಗಿ ಬಳಸುತ್ತಾರೆ. ಇದು ಪ್ರಪಂಚದ ಆರನೇ ಎತ್ತರವಾದ ಕಟ್ಟಡವಾಗಿದೆ. Number 5, Ping An Finance Centre. ಇದು ಚೀನಾದ ಶೆನ್ಜೆನ್ ಸಿಟಿಯಲ್ಲಿದೆ. ಇದು ಸರಿಸುಮಾರು 599.1 ಮೀಟರ್, ಅಂದರೆ 1965 ಅಡಿಗಳಷ್ಟು ಎತ್ತರವಿದ್ದು, 115 ಫ್ಲೋರ್ಗಳನ್ನು ಹೊಂದಿದೆ. ಇದನ್ನು 2017ರಲ್ಲಿ ನಿರ್ಮಿಸಲಾಯಿತು. ಇದನ್ನು ಕಚೇರಿ, ವೀಕ್ಷಣಾ ಗ್ಯಾಲರಿಯನ್ನಾಗಿ ಬಳಸುತ್ತಾರೆ. ಇದು ಪ್ರಪಂಚದ ಐದನೇ ಎತ್ತರವಾದ ಕಟ್ಟಡವಾಗಿದೆ. Number 4, Abraj Al Bait Clock Tower. ಇದು ಸೌದಿ ಅರೇಬಿಯಾದ ಮೆಕ್ಕಾ ಎಂಬ ಸಿಟಿಯಲ್ಲಿದೆ. ಇದು ಸರಿಸುಮಾರು 601 ಮೀಟರ್, ಅಂದರೆ 1972 ಅಡಿಗಳಷ್ಟು ಎತ್ತರವಿದ್ದು, 120 ಫ್ಲೋರ್ಗಳನ್ನು ಹೊಂದಿದೆ ಮತ್ತು ಇದನ್ನು 2012ರಲ್ಲಿ ನಿರ್ಮಿಸಲಾಗಿತು.
ಇದನ್ನು ಹೋಟೆಲ್, ಮಸ್ಜಿದ್ಗಳನ್ನಾಗಿ ಬಳಸುತ್ತಾರೆ. ಇದು ಪ್ರಪಂಚದ ನಾಲ್ಕನೇ ಅತಿ ಎತ್ತರವಾದ ಕಟ್ಟಡವಾಗಿದೆ. Number 3, Shanghai tower. ಇದು ಚೀನಾದ ಶಂಘೈ ಸಿಟಿಯಲ್ಲಿದೆ. ಇದು ಸರಿಸುಮಾರು 632 ಮೀಟರ್, ಅಂದರೆ 2073 ಅಡಿಗಳಷ್ಟು ಎತ್ತರವಿದ್ದು, 128 ಫ್ಲೋರ್ಗಳನ್ನು ಹೊಂದಿದೆ. ಇದನ್ನು 2015ರಲ್ಲಿ ನಿರ್ಮಿಸಲಾಯಿತು. ಇದನ್ನು ವೀಕ್ಷಣಾ ಗ್ಯಾಲರಿಯನ್ನಾಗಿ ಬಳಸುತ್ತಾರೆ. ಇದು ಪ್ರಪಂಚದ ಮೂರನೇ ಅತಿ ಎತ್ತರವಾದ ಕಟ್ಟಡವಾಗಿದೆ. ನಂಬರ್ 2, ಮರ್ಡೆಕಾ ಟವರ್. ಇದು ಮಲೇಷಿಯಾದ ಕಲಾಲಂಪುರ ಸಿಟಿಯಲ್ಲಿದೆ. ಇದು ಸರಿಸುಮಾರು 678 ಮೀಟರ್, ಅಂದರೆ 2227 ಅಡಿಗಳಷ್ಟು ಎತ್ತರವಿದ್ದು, 118 ಫ್ಲೋರ್ಗಳನ್ನು ಒಳಗೊಂಡಿದೆ. ಇದನ್ನು 2022ರಲ್ಲಿ ನಿರ್ಮಿಸಲಾಯಿತು. ಇದನ್ನು ಒಂದು ಹೋಟೆಲ್ ಮತ್ತು ವೀಕ್ಷಣಾ ಗ್ಯಾಲರಿಯನ್ನಾಗಿ ಬಳಸುತ್ತಾರೆ. ಇದು ಪ್ರಪಂಚದ ಎರಡನೇ ಅತಿ ಎತ್ತರವಾದ ಕಟ್ಟಡವಾಗಿದೆ. ನಂಬರ್ 1, ಬುರ್ಜ್ ಖಲೀಫಾ. ಈ ಬುರ್ಜ್ ಖಲೀಫಾ ದುಬೈನಲ್ಲಿದೆ. ಇದರ ಎತ್ತರ ಸರಿಸುಮಾರು 828 ಮೀಟರ್, ಅಂದರೆ 2717 ಅಡಿಗಳಷ್ಟು ಎತ್ತರವಿದ್ದು, 163 ಫ್ಲೋರ್ಗಳನ್ನು ಹೊಂದಿದೆ. ಇದನ್ನು 2010ರಲ್ಲಿ ನಿರ್ಮಿಸಿದ್ದಾರೆ. ಇದನ್ನು ಹೋಟೆಲ್, ವಾಸಸ್ಥಾನ, ಕಚೇರಿ ಮತ್ತು ವೀಕ್ಷಣಾ ಗ್ಯಾಲರಿಯನ್ನಾಗಿ ಬಳಸುತ್ತಾರೆ ಮತ್ತು ಇದು ಪ್ರಪಂಚದ ಒಂದನೇ ಅತಿ ಎತ್ತರವಾದ ಸುಂದರ ಕಟ್ಟಡವಾಗಿದೆ.